ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ತೋಟಯ್ಯ. ಫೆಬ್ರವರಿ 23ರಂದು ನಂದಿ ರಥಯಾತ್ರೆ ತುಮಕೂರಿಗೆ ಆಗಮಿಸುತ್ತಿದ್ದು, ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದ ಸಿದ್ಧಲಿಂಗ ಸ್ವಾಮಿಗಳ ನೇತೃತ್ವದಲ್ಲಿ ರಥವನ್ನ ಸ್ವಾಗತಿಸಲಾಗುವುದು ಎಂದು ನಂದಿ ರಥಯಾತ್ರೆ ಸಮಿತಿ ಅಧ್ಯಕ್ಷ ಕೋರು ಮಂಜುನಾಥ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಧಾಸುರಭಿ ಗೋಮಂದಿರ ರಾಷ್ಟ್ರೀಯ ಗೋ ಸೇವಾ ಸಂಸ್ಥಾನ ಟ್ರಸ್ಟ್ ವತಿಯಿಂದ ನಂದಿ ರಥಯಾತ್ರೆ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ನಂದಿ ರಥಯಾತ್ರೆ ಕಳೆದ ಒಂದು ತಿಂಗಳಿನಿಂದ ರಾಜ್ಯದ ಜಿಲ್ಲೆಗಳಲ್ಲಿ ಪ್ರಮುಖ ತಾಲೂಕು ಕೇಂದ್ರಗಳಿಗೆ ಆಗಮಿಸಿ ಸಾರ್ವಜನಿಕರಿಗೆ ದರ್ಶನ ಕೊಟ್ಟು ಗೋವುಗಳ ಪ್ರಯೋಜನ, ಗೋವುಗಳ ಸಂತತಿ ಅಭಿವೃದ್ಧಿಗೆ ಯಾಕೆ ತೊಂದರೆಯಾಗುತ್ತಿದೆ ಎಂಬುದರ ಬಗ್ಗೆ ಮಾಹಿತಿ ನೀಡಿ ಅದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಈ ರಥಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಫೆಬ್ರವರಿ 23ರ ಸಂಜೆ 4 ಗಂಟೆಗೆ ರಥಯಾತ್ರೆಯು ಕಲ್ಪತರುನಾಡು ತುಮಕೂರಿಗೆ ಆಗಮಿಸಲಿದ್ದು, ಪೂರ್ಣಕುಂಭ ಮಂಗಳವಾದ್ಯ ಹಾಗೂ ಜನಪದ ಕಲಾ ತಂಡಗಳೊಂದಿಗೆ ಸ್ವಾಗತಿಸಿ ಬಿಜಿಎಸ್ ವೃತ್ತದಿಂದ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದವರೆಗೆ ಭವ್ಯ ಮೆರವಣಿಗೆ ಹಾಗೂ ಸಾರ್ವಜನಿಕ ಕಾರ್ಯಕ್ರಮ ನಡೆಸಲಾಗುವುದು. ಸಂಜೆ 5:30ಕ್ಕೆ ಜೂನಿಯರ್ ಕಾಲೇಜು ಮೈದಾನದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ ಬಳಿಕ ಗೋಪೂಜೆ ನಡೆಸಲಾಗುವುದು. ಕಾರ್ಯಕ್ರಮಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಗೋಮಾತೆಯ ಕೃಪೆಗೆ ಪಾತ್ರರಾಗಬೇಕೆಂದು ರಥಯಾತ್ರೆ ಸಮಿತಿ ಅಧ್ಯಕ್ಷ ಕೋರು ಮಂಜುನಾಥ್ ಅವರು ವಿನಂತಿಸಿದ್ದಾರೆ.
ರಥಯಾತ್ರೆ ಸಂಬಂಧವಾಗಿ ನಮ್ಮ ಆಹ್ವಾನವನ್ನು ಮನ್ನಿಸಿ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ಎಲ್ಲ ಹಿರಿಯ ಪತ್ರಿಕಾ ಮಾಧ್ಯಮದವರು, ದೂರದರ್ಶನದ ಎಲ್ಲ ಹಿರಿಯರಿಗೆ ನಾನು ಮೊಟ್ಟ ಮೊದಲನೇದಾಗಿ ವಂದಿಸುತ್ತಾ, ನಂದಿ ರಥಯಾತ್ರೆ ಪ್ರಯುಕ್ತ ತಾರೀಕು 23 ಇದೇ ಭಾನುವಾರ ತುಮಕೂರು ನಗರದಲ್ಲಿ ಏರ್ಪಾಟಾಗಿರ್ತಕ್ಕಂಥ ವಿಷಯವಾಗಿ ನಮ್ಮ ಈ ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷ ಸೆಕ್ರೆಟರಿಗಳಾಗಿರ್ತಕ್ಕಂಥ ಅನಂತರಾಮ್ರವರು ಕೂಡ ಬಹಳ ವಿಶೇಷವಾಗಿ ಇದರ ಬಗ್ಗೆ ತಮಗೆ ನಿವೇದಿಸಿಕೊಂಡಿದ್ದಾರೆ. ಅದೇ ರೀತಿ ಈ ಮೂರು ಪ್ರಾಂತದ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಪ್ರಾಣೇಶ್ ಕುಮಾರ್ ಅವರು ಕೂಡ ನಂದಿ ಯಾತ್ರೆಯ ಈ ಗೋವುಗಳ ಬಗ್ಗೆ ಸಾಧಕ ಬಾಧಕಗಳೇನು, ಇದರ ಅಭಿವೃದ್ಧಿಯ ಮತ್ತು ಏನು ಇದರ ಒಂದು ಸಂಬಂಧವಾಗಿ ಎಲ್ಲ ಹೆಚ್ಚಿನ ವಿವರಗಳನ್ನು ತಮಗೆ ನೀಡಿದ್ದಾರೆ. ಈ ಒಂದು ಸಂಬಂಧವಾಗಿ ನಮಗೆ ಏನು ಒಂದು ಸಮಾಧಾನ ಅಂತ ಹೇಳಿದ್ರೆ, ನಾವು ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೂ ಕೂಡ ತಮ್ಮನ್ನು ಬಿಟ್ಟು ಮಾಡುವಂತಿಲ್ಲ.
ಮುಖ್ಯವಾಗಿ ನಾವೇನೇ ಮಾಡಿದರೂ ಕೂಡ ಜನರಿಗೆ ಮನ ಮುಟ್ಟುವಂತೆ ಮಾಡ್ತಕ್ಕಂಥದ್ದು ತಾವುಗಳೆಲ್ಲರೂ ಕೂಡ ಮೊದಲಿಂದಲೂ ಕೂಡ ಮಾಡಿಕೊಂಡು ಬಂದಿದ್ದೀರಿ. ಅದಕ್ಕೆ ನಾನು ಬಹಳ ಧನ್ಯತೆಯಿಂದ ನಿಮಗೆ ಮೊಟ್ಟ ಮೊದಲನೇದಾಗಿ ವಂದಿಸುತ್ತೇನೆ. ಈ ನಂದಿ ರಥಯಾತ್ರೆ ಸುಮಾರು ಎಷ್ಟು ಒಂದು ತಿಂಗಳಿಂದಲೂ ಕೂಡ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪ್ರಮುಖ ತಾಲೂಕು ಕೇಂದ್ರಗಳಲ್ಲಿ ಆಗಮಿಸಿ ಅಲ್ಲಿನ ಜನರಿಗೆ, ಸಾರ್ವಜನಿಕರಿಗೆ ದರ್ಶನವನ್ನು ಕೊಟ್ಟು ಇದರ ಬಗ್ಗೆ ಮಾಹಿತಿಗಳನ್ನು ಕೊಟ್ಟು ಇದರ ಪ್ರಯೋಜನ ಏನು, ಇದರ ಸಂತತಿ ಅಭಿವೃದ್ಧಿ ಆಗ್ತಕ್ಕಂಥ ವಿಷಯವಾಗಿ ಏನು ಇವತ್ತು ತೊಂದರೆ ಆಗ್ತಿದೆ ಅನ್ನತಕ್ಕಂಥದ್ದನ್ನು ಮತ್ತು ಇದರ ಬಗ್ಗೆ ಪ್ರಯೋಜನ ಏನು ನಾವು ಪಡಿಬೋದು, ಇದು ಯಾಕಾಗಿ ನಾವು ಇದರ ಪ್ರಯೋಜನ ಪಡೆಯುತ್ತಿಲ್ಲ ಅನ್ನತಕ್ಕಂಥ ವಿಷಯವನ್ನು ಎಲ್ಲರಿಗೂ ಮನಮುಟ್ಟುವಂತೆ ಹೇಳ್ತಕ್ಕಂಥದ್ದು ಇದರ ಮುಖ್ಯವಾದಂಥ ಒಂದು ವಿಷಯ. ಈ
ಹೆಚ್ಚಿನ ಗಮನವನ್ನು ಕೊಡ್ತಾ ಇದ್ದೀವಿ. ಗೋ ಸಂರಕ್ಷಣೆ, ಗೋಸೇವಾ ಗತಿವಿಧಿ ಅಂತಲೇ ನಮ್ಮ ಒಂದು ಮೂಲ ಗುರಿಯನ್ನು ಇಟ್ಕೊಂಡು ಈ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಸಾರಿ ವಿಶೇಷವಾಗಿ ನಂದಿ ರಥಯಾತ್ರೆಯನ್ನು ಯಾಕೆ ಮಾಡಬೇಕು ಅನ್ನೋದು ಮಹತ್ವದ ಅಂಶ. ನಂದಿ ಅಂದರೆ ಹೋರಿ, ಏನು ನಮ್ಮಲ್ಲಿ ಕೃಷಿಗೆ ಉಪಯೋಗಿಸ್ತಿದ್ದಂಥ ಎತ್ತುಗಳಾಗ್ಬೋದು, ಹೋರಿಗಳಾಗ್ಬೋದು, ಅವುಗಳ ಸಂಖ್ಯೆ ಇವತ್ತು ಕಡಿಮೆ ಆಗ್ತಾ ಐತೆ, ಕ್ಷೀಣಿಸ್ತಾ ಐತೆ. ವಿಶೇಷವಾಗಿ ಅದಕ್ಕೆ ಎರಡು ಕಾರಣಗಳು. ಒಂದು, ನಾವು ಕೃಷಿಯನ್ನು ಗೋವಿನ ಹೊರತಾಗಿ ಮಾಡ್ತಾ ಇರೋದು ಒಂದು ಕಾರಣ ಆದರೆ, ಇನ್ನೊಂದು ಸಂತತಿ ಕಡಿಮೆ ಆಗ್ತಾ ಇರೋದು, ಗೋವಿನ ಸಂತತಿ. ಗೋವಿನ ಸಂತತಿ ಕಾರಣ ಕಡಿಮೆ ಆಗೋದಕ್ಕೆ ಒಂದು ಕಾರಣ ಅಂದರೆ, ನಾವು ಸಹಜವಾಗಿ ನೈಸರ್ಗಿಕವಾಗಿ ಸಂತತಿಯನ್ನು ಒಂದು ಫರ್ಟಿಲೈಸ್ ಅಂತ ಗರ್ಭಧಾರಣೆ ಮಾಡಿಸ್ತಾ ಇಲ್ಲ. ಆ ಕಾರಣ ನಮಗೆ ತುಂಬ ಈ ನಂದಿಯ ಸಂತತಿ ಹಾಳಾಗೋದಕ್ಕೆ ಕಾರಣ ಐತೆ. ಒಂದು ಸಹಜ ಗೋವಿಗೆ ನಾವು ಇಂಜೆಕ್ಷನ್ ಮುಖಾಂತರ ಅದನ್ನ ಗರ್ಭಧಾರಣೆ ಮಾಡಿಸಿದ್ರೆ ಕೇವಲ 7ರಿಂದ 8 ಕರುಗಳನ್ನು ಮಾತ್ರ ಕೊಡೋದಕ್ಕೆ ಅದಕ್ಕೆ ಶಕ್ತಿ ಇರುತ್ತೆ. ಅದೇ ನಾವು ಸಹಜವಾಗಿ ಅದಕ್ಕೆ ಗರ್ಭಧಾರಣೆ ಮಾಡಿಸಿದ್ರೆ 20 ಸೂಲುಗಳು ಅಂದರೆ 20 ಕರುಗಳು ಕೊಡೋ ಶಕ್ತಿ ಇರುತ್ತೆ. ಹಾಗಾಗಿ ಈ ಸಂತತಿ ಜಾಸ್ತಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ನಂದಿಗಳನ್ನು ಉಳಿಸಿದ್ರೆ ಗೋ ಸಂಪತ್ತು ಜಾಸ್ತಿ ಆಗುತ್ತೆ ಅನ್ನೋ ಮಹತ್ವದ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ರಥಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಗೋವಿಂದ ಏನೆಲ್ಲ ಉತ್ಪಾದನೆಗಳು ಬರ್ತವೆ, ಅದರಿಂದ ಆರೋಗ್ಯಕ್ಕೆ ಎಷ್ಟು ಪರಿಣಾಮ ಬೀರುತ್ತೆ ಮತ್ತು ಈ ಮಣ್ಣನ್ನು ಇವತ್ತು ಮಣ್ಣನ್ನು ರಕ್ಷಣೆ ಮಾಡಬೇಕಾಯ್ತು. ನಾವು ಸತ್ತರೆ ಮಣ್ಣಿಗೆ, ಮಣ್ಣು ಸತ್ತರೆ ಎಲ್ಲಿಗೆ ಅನ್ನೋ ಪ್ರಶ್ನೆ ಇವತ್ತು ಉದ್ಭವ ಆಗ್ತೈತೆ. ಅದನ್ನು ತಡೆಯೋದಕ್ಕೋಸ್ಕರ ನಾವು ಗೋವುಗಳ ನಂದಿಯನ್ನು ರಕ್ಷಣೆ ಮಾಡೋದ್ರಿಂದ, ನಂದಿಯನ್ನು ಕಾಪಾಡೋದ್ರಿಂದ ಹೆಚ್ಚು ಸಂತತಿ ಬೆಳೆಯುತ್ತೆ, ಅದರಿಂದ ಭೂಮಿ ಸಮೃದ್ಧಿ ಆಗುತ್ತೆ, ಅದರಿಂದ ಆರೋಗ್ಯ ಮತ್ತು ದೇಶದ ಆರ್ಥಿಕ ಸ್ಥಿತಿ ಅಭಿವೃದ್ಧಿ ಆಗುತ್ತೆ ಅನ್ನೋದು ಈ ಮಹತ್ವದ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ.
ಸುತ್ತ ನಮ್ಮ
ಜೀವಂತ ನಂದಿ ಬರುತ್ತೆ.
ತುಮಕೂರಿನ ಎಲ್ಲ ಪತ್ರಿಕೋದ್ಯಮದ ಎಲ್ಲ ಮಿತ್ರರೇ, ಈಗಾಗಲೇ ನಮಗೆ ನಮ್ಮ ಸೆಕ್ರೆಟರಿಗಳು, ಅಧ್ಯಕ್ಷರು ಎಲ್ಲರೂ ಮಾಹಿತಿ ಕೊಟ್ಟಿದ್ದಾರೆ, ಪೂರ್ಣ ಮಾಹಿತಿನ ತಮಗೆಲ್ಲ ತಿಳಿಸಿದ್ದಾರೆ. ಏನು ನಂದಿ ರಥ ನಮ್ಮ ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಆ ಒಂದು ಗೋ ಸಂರಕ್ಷಣಾ ಗತಿವಿಧಿಯ ಒಂದು ಅಡಿನಲ್ಲಿ ಈ ಒಂದು ಗೋ ನಂದಿ ರಥಯಾತ್ರೆ ನಡೀತಾ ಇದೆ, ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ನಮ್ಮ ತುಮಕೂರಿಗೆ ನಾಳೆ 23ನೇ ತಾರೀಕು ಬರೋದಿದೆ. 23ನೇ ತಾರೀಕು ಸಂಜೆ 4 ಗಂಟೆಗೆ, 4 ಗಂಟೆಗಿಂತಲೂ ಮುಂಚಿತವಾಗಿ ಅದು ತುಮಕೂರು, ತಿಪಟೂರು, ಗುಬ್ಬಿ ಅಲ್ಲಿಂದ ಬಂದು ನಮ್ಮ ಭೀಮಸಂದ್ರದಿಂದ ಬೈಕ್ ರ್ಯಾಲಿ ಮುಖಾಂತರ ನಾವು ಆ ಒಂದು ನಂದಿ ರಥವನ್ನು ನಮ್ಮ ತುಮಕೂರಿನ ನಗರಕ್ಕೆ ಸ್ವಾಗತ ಮಾಡಿಕೊಂಡು ಅಲ್ಲಿಂದ BGS ಸರ್ಕಲ್ಲಿಗೆ ಬಂದ ಮೇಲೆ BGS ಸರ್ಕಲ್ನಲ್ಲಿ ನಮ್ಮ ತುಮಕೂರಿನ ಎಲ್ಲ ರಾಜಕಾರಣಿಗಳು, ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರು, KN ರಾಜಣ್ಣನವರು, ನಮ್ಮ ಕೇಂದ್ರ ಸಚಿವರಾದಂತಹ ವಿ ಸೋಮಣ್ಣನವರು, ತುಮಕೂರಿನ ಶಾಸಕರಾದ ಜ್ಯೋತಿ ಗಣೇಶ್ ಅವರು, ಮತ್ತು ಗ್ರಾಮಾಂತರ ಶಾಸಕರಾದ ಸುರೇಶ್ ಗೌಡರು, ಮತ್ತು ಮಾಜಿ ಸಂಸದರಾದಂಥ GS ಬಸವರಾಜರವರು, ಮತ್ತು ನಮ್ಮ ತುಮಕೂರಿನ ಎಲ್ಲ ಗಣ್ಯರನ್ನು ಸೇರಿಕೊಂಡು ಆ ಒಂದು ನಂದಿ ರಥವನ್ನು ಸ್ವಾಗತ ಮಾಡಿ ಅಲ್ಲಿಂದ ಟೌನ್ ಹಾಲ್ ಸರ್ಕಲಿಂದ ವಿವಿಧ ತಂಡಗಳ ಮುಖಾಂತರ ಮತ್ತು ಆ ಒಂದು ಈಗಾಗಲೇ ಕೋರೆ ಮಂಜಣ್ಣವರು ಅದಕ್ಕೆ ತಯಾರಿ ಮಾಡಿಬಿಟ್ಟಿದ್ದಾರೆ. 20ಕ್ಕಿಂತಲೂ ಹೆಚ್ಚು ಜೋಡಿ ನಂದಿಗಳನ್ನ ಆ ಮೆರವಣಿಗೆಯಲ್ಲಿ ಆ ಒಂದು ರಥದ ಮುಂದೆ ಆ ಮೆರವಣಿಗೆ ಮಾಡಿಕೊಂಡು ಅಲ್ಲಿಂದ ಟೌನ್ ಹಾಲ್ ಸರ್ಕಲ್ನಿಂದ BGS ಸರ್ಕಲ್ನಿಂದ ನಮ್ಮದು ಹೈಸ್ಕೂಲ್ ಫೀಲ್ಡ್ವರೆಗೂ ಮೆರವಣಿಗೆ ಮುಖಾಂತರ ಬರುತ್ತೆ ನಂದಿ ಧ್ವಜ ಮತ್ತು ಎಲ್ಲ ಕಲಾ ತಂಡಗಳು ಮತ್ತು 20ಕ್ಕಿಂತಲೂ ಹೆಚ್ಚು ಹೋರಿಗಳ ಒಂದು ಜೋಡಿ ಎತ್ತುಗಳ ಮೆರವಣಿಗೆಯಲ್ಲಿ ಅದು ನಮ್ಮ ಮಹಿಳೆಯರು ಪೂರ್ಣ ಕುಂಭ ಸ್ವಾಗತ ಮಾಡಿಕೊಂಡು ಅದನ್ನು ನಮ್ಮ ಟೌನ್ ಹೈಸ್ಕೂಲ್ ಫೀಲ್ಡ್ಗೆ ತೊಗೊಂಬರ್ತೀವಿ. ಅಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಇರುತ್ತೆ. ಆ ವೇದಿಕೆ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿರ್ತಾರೆ. ಶಿವಾಚಾರ್ಯ ಸ್ವಾಮಿಗಳು, ನಮ್ಮ ಹಿರೇಮಠದ ಶಿವಾಚಾರ್ಯ ಸ್ವಾಮಿಗಳ ಒಂದು ಅಧಿಕೃತವಾಗಿ ಉದ್ಘಾಟನೆಯನ್ನು ಮಾಡ್ತಾರೆ. ಅವತ್ತಿನ ಆ ಒಂದು ಉಪನ್ಯಾಸಕ್ಕೋಸ್ಕರ ಕುಲಕರ್ಣಿಯವರು ಆ ಗೋ ಸಂರಕ್ಷಣೆ ಮತ್ತು ಅದರ ಉಪಯೋಗಗಳು, ಇದನ್ನೆಲ್ಲನೂ ಒಂದು ಉಪನ್ಯಾಸ ಇರುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತುಮಕೂರಿನ ಎಲ್ಲ ಸಹೃದಯ ಬಂಧುಗಳು, ಹಿಂದೂಗಳೆಲ್ಲರೂ ಮತ್ತು ಯಾರು ಗೋ ಸಂರಕ್ಷಣೆಯ ಬಗ್ಗೆ, ಗೋವಿನ ಬಗ್ಗೆ ಯಾರಿಗೆ ಕಾಳಜಿ ಇದೆ ಅವರೆಲ್ಲರೂ ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಮಾಡಿದಂಥ ಒಂದು ರಥಯಾತ್ರೆಯನ್ನು ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಮಠಾಧ್ಯಕ್ಷರು, ಸಿದ್ಧಗಂಗಾ ಮಠ ಇವರು ಅವರ ದಿವ್ಯ ನೇತೃತ್ವದಲ್ಲಿ, ಹಾಗೆಯೇ ಸನ್ಮಾನ್ಯ ವಿ ಸೋಮಣ್ಣನವರು ಭಾರತ ಸರ್ಕಾರದ ರೈಲ್ವೆ ಸಚಿವರು, ಮಾನ್ಯ ಜಿ ಪರಮೇಶ್ವರ್ ಅವರು ಕರ್ನಾಟಕ ಸರ್ಕಾರದ ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಕೆ.ಎನ್. ರಾಜಣ್ಣನವರು ಸಹಕಾರ ಸಚಿವರು ಕರ್ನಾಟಕ ಸರ್ಕಾರ, ಹಾಗೆ ಮಾನ್ಯ ಜ್ಯೋತಿ ಗಣೇಶ್ರವರು ತುಮಕೂರು ನಗರ ವಿಧಾನಸಭಾ ಸದಸ್ಯರು ಹಾಗೂ ಶ್ರೀ ಸುರೇಶ್ ಗೌಡರವರು ತುಮಕೂರು ಗ್ರಾಮಾಂತರ ವಿಧಾನಸಭಾ ಸದಸ್ಯರು, ಅದರ ಜೊತೆಗೆ ಮಾಜಿ ಲೋಕಸಭಾ ಸದಸ್ಯರಾದ ಶ್ರೀಮಾನ್ಯ GS ಬಸವರಾಜುರವರು, ಮಾಜಿ ಸಚಿವರಾದ ಶ್ರೀಯುತ ಸೊಗಡು ಶಿವಣ್ಣನವರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಯುತ ಹುಲಿ ನಾಯ್ಕರವರು, ಎಲ್ಲ ನಾಯಕರ ನೇತೃತ್ವದಲ್ಲಿ ನಾವು ಟೌನ್ ಹಾಲ್ ಸರ್ಕಲ್ನಲ್ಲಿ ಅದನ್ನು ನಾವು ಸ್ವಾಗತಿಸಿ ಅಲ್ಲಿ ಮೆರವಣಿಗೆ ಚಾಲನೆಯನ್ನು ಇವರೆಲ್ಲ ನೀಡ್ತಾರೆ. ಅಲ್ಲಿಂದ ಸರ್ಕಾರಿ ಕಿರಿಯ ಕಾಲೇಜಿನ ಮೈದಾನ ತನಕ ಆ ಮೆರವಣಿಗೆ ನಡೆಯಲಿದೆ. ಸರ್ಕಾರಿ ಕಿರಿಯ ಕಾಲೇಜ್ ಮೈದಾನ ಸೇರಿದ ನಂತರ ಅಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ, ನಗರದ ಮಾತೆಯರಿಂದ ವಿಷ್ಣು ಸಹಸ್ರನಾಮ ಪಾರಾಯಣ, ಗೋಪೂಜೆ, ನಂತರ ಮಾನ್ಯ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ಪರಮಪೂಜ್ಯ ಸಿದ್ಧಗಂಗಾ ಶ್ರೀಗಳು ಮತ್ತು ಪರಮಪೂಜ್ಯ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ಇವರ ನೇತೃತ್ವದಲ್ಲಿ ಸಭಾ ಕಾರ್ಯಕ್ರಮ ನಡೀತಾ ಇದೆ.
ಶಿರಾನಗರದ ಸರ್ಕಾರಿ ನೌಕರರ ಸಂಘದ ನವೀಕೃತ ಕಟ್ಟಡದ ಉದ್ಘಾಟನೆ, 2025ರ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಉದ್ಘಾಟಿಸಿದರು.
ಯಾರು ಬರ್ಬೇಕಾ?
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಟಿಬಿ ಜಯಚಂದ್ರ ಅವರು, ಕರ್ನಾಟಕ ರಾಜ್ಯ ನೌಕರರ ಸಂಘದ ಶಿರಾ ಘಟಕದ ನವೀಕೃತ ಕಟ್ಟಡದ ಉದ್ಘಾಟನೆ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ಎಲ್ಲೋ ಒಂದು ಕಡೆ ಸಂತಸ ತಂದಿದೆ ಎಂದರು.
ಬಹುಶಃ ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ, 8 ಗಂಟೆ ಆಗಿದೆ. ನಾನು ನಿಮ್ಮೆಲ್ಲರ ಮಾತನ್ನು ಕೇಳಿದ್ದೇನೆ. ನಿಮ್ಮ ಕಷ್ಟ, ಸುಖ, ನೋವು ಎಲ್ಲದೂ ಕೂಡ ಕೇಳಿದ್ದೇನೆ. ನಾನು ಒಂದೇ ಮಾತನ್ನು ಹೇಳಬೇಕಾದ್ರೆ, ರಾಜಕೀಯವಾಗಿ ನಾನು ರಾಜಕೀಯ ಪ್ರವೇಶ ಮಾಡಿ ಇಲ್ಲಿಗೆ 46 ವರ್ಷ ಆಯಿತು.
ನಾನು ಸೋಲನ್ನು ನೋಡಿದ್ದೇನೆ, ಗೆಲುವನ್ನು ನೋಡಿದ್ದೇನೆ. ಏನೇ ಆದರೂ ಕೂಡ ಸೋಲಾಗಲಿ ಗೆಲುವಾಗಲಿ, ಗೆದ್ದಾಗ ನಗಲಿಲ್ಲ, ಸೋತಾಗ ಅಳ್ಳಿಲ್ಲ. ನಂದು ಒಂದೇ ಗುರಿ ಇತ್ತು. ನನ್ನ ಗುರಿಯನ್ನು ಸಾಧನೆ ಮಾಡೋದಕ್ಕೋಸ್ಕರ ಸಾರ್ವಜನಿಕ ಜೀವನದಲ್ಲಿ ನಾನಾಗಿ ಒಪ್ಕೊಂಡು ಬಂದಿರತಕ್ಕಂಥ ಜೀವನದಲ್ಲಿ ಇವತ್ತು ಮುನ್ನಡೆದು ಬಂದಿದ್ದೇನೆ. ನಾವು ಬಹುಶಃ ಸ್ವಾಭಾವಿಕ ಸರ್ಕಾರಿ ನೌಕರರ ಸಂಘವು ಚುನಾವಣೆ ಆಗಿದೆ, ಆಶ್ವಾಸಗಳನ್ನು ಕೊಟ್ಟಿರ್ತೀರಿ, ಮತಗಳನ್ನು ಸೆಳೆಯೋದಕ್ಕೆ ಏನೆಲ್ಲ ಮಾಡಿರ್ತೀರಿ, ಅದನ್ನು ಉಳಿಸ್ಕೊಳೋದಕ್ಕೋಸ್ಕರ ಇವತ್ತು ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಮಾಡುವಂಥ ಕೆಲಸವನ್ನು ಮಾಡ್ತೀರಿ. ಆದರೆ ಇವತ್ತು ನಾವು ಭಾಳ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ನಮ್ಮ ಸಂವಿಧಾನದಲ್ಲಿ ಯಾರು ಮುಖ್ಯ ಅಂತ ಹೇಳಿದ್ರೆ, ನಾವೆಲ್ಲ ಒಂದು ವೇದಿಕೆ ಅಡಿನಲ್ಲಿ ಕೂತಿದ್ದೀವಿ. ನನಗೆ ರಕ್ಷಣೆ ಇದೆ, ನಿಮಗೆಲ್ಲ ರಕ್ಷಣೆ ಇದೆ. ನಾವೆಲ್ಲ ಯಾರಿಗೋಸ್ಕರ ಬಗ್ಗೆ ಚಿಂತನೆ ಮಾಡಬೇಕು ಅಂತಂದರೆ, ಎಲ್ಲೋ ಒಂದು ಕಡೆ ಮೂಲೆ ಕೂತು ಒಂದು ಓಟ್ ಹಾಕ್ಬಿಟ್ಟು ಬಂದು ಕೂತ್ಕೋತಾನಲ್ಲ, ಅವನ ಬಗ್ಗೆ ಚಿಂತನೆ ಮಾಡೋದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಕೂಡ ಇರ್ತಕ್ಕಂಥದ್ದು. ಬಹುಶಃ ಈ ಭಾರತ ದೇಶದಲ್ಲಿ ನೀವು ಯಾವುದೇ ರಾಜ್ಯ ತಗೊಳ್ಳಿ, ಎಲ್ಲೋದ್ರೂ ಕೂಡ ಇಷ್ಟೇ. ಆದರೆ ಇವತ್ತು ನಮ್ಮ ಜನಸಂಖ್ಯೆ ಎಲ್ಲಿಗೆ ಹೋಗಿದೆ ಅಂದರೆ, ಚೈನಾ ದೇಶವನ್ನು ಮೀರಿಸಿ ಪ್ರಪಂಚದಲ್ಲೇ ನಂಬರ್ 1 ಸ್ಥಾನದಲ್ಲಿ ಯಾವ ಯಾವ ಪ್ರೊಡಕ್ಷನ್ನು, ಆ ಪ್ರೊಡಕ್ಷನ್ ರೇಟ್ ಅಷ್ಟಿದೆ. ನಾವು ಇವತ್ತು ಆ ಮುಂದಿನ ಪೀಳಿಗೆ, ಮುಂದಿನ ಸವಾಲುಗಳೇನು, ಅವರು ಯಾವ ರೀತಿಯಾಗಿ ಅವರಿಗೆ ನ್ಯಾಯ ಒದಗಿಸ್ಬೇಕು ಅಂತಕ್ಕಂಥದ್ದನ್ನು ಯೋಚನೆ ಮಾಡೋದಕ್ಕೋಸ್ಕರ ನಾವು ಸಂವಿಧಾನದ ಚೌಕಟ್ಟಲ್ಲಿ ನಾವೆಲ್ಲ ಇರ್ತಕ್ಕಂಥದ್ದು.
ಸರ್ಕಾರಿ ನೌಕರರ ಕಷ್ಟ, ಸುಖ, ದುಃಖ ಎಲ್ಲವನ್ನೂ ನಾನು ಕೇಳಿದ್ದೇನೆ, ಬಹಳ ಹತ್ತಿರದಿಂದ ನೋಡಿದ್ದೇನೆ. ಯಾವುದೇ ಕ್ಷೇತ್ರವಾಗಲಿ, ಕಂದಾಯ ಇಲಾಖೆ, ಗ್ರಾಮ ಪಂಚಾಯಿತಿ ಇಲಾಖೆ ಹಾಗೂ ನಗರಸಭೆ, ಈ ಮೂರು ಇಲಾಖೆಗಳಲ್ಲಿ ದಕ್ಷ, ಪ್ರಾಮಾಣಿಕ ಹಾಗೂ ಕ್ರಿಯಾಶೀಲ ಅಧಿಕಾರಿಗಳು ಜೊತೆಯಾಗಿ ನಿಂತರೆ ಯಾವೊಬ್ಬ ಶಾಸಕನಿಗೂ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಕೊಂಚ ನೆಮ್ಮದಿ ಇರೋದಕ್ಕೆ ಸಾಧ್ಯ ಎಂದರು.
ಮಿತ್ರರೇ, ಸಾರ್ವಜನಿಕರೇ, ಈ ಒಂದು ಕಟ್ಟಡ ಮುಗಿದು ಒಂದು ತಿಂಗಳಾಗಿತ್ತು ಆಲ್ರೆಡಿ. ಕ್ಯಾಲೆಂಡರ್ ಬಂದು ಒಂದು ತಿಂಗಳಾಗಿತ್ತು. ಪದಾಧಿಕಾರಿಗಳ ಅಪ್ರೂವ್ ಕೊಟ್ಟರು ರಂಗಪ್ಪ ಅವರು ಒಂದು ತಿಂಗಳಾಗಿತ್ತು. ಆದರೆ ನಮ್ಮ ಸಾಹೇಬರು ಸಿಕ್ಕಿರಲಿಲ್ಲ, ಹಂಗಾಗಿ ಇದು ಒಂದು ತಿಂಗಳು ಲೇಟ್ ಆಗಿದೆ. ಒಂದೇ ತಿಂಗಳಲ್ಲೆಲ್ಲ ಮುಗಿಸಿದ್ವಿ ಸರ್. ನಿಮಗೆ ಕಾದ್ವಿ, ದುರದೃಷ್ಟವಶಾತ್ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಯ್ತು, ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು ಸರ್. ಎನಿವೇಸ್, ನಾವು ಇಲ್ಲಿ ಕುತ್ಕೊಳ್ಳೋಕ್ ಮುಂಚೆ ಇದೊಂದು ಕಟ್ಟಡ ನಮ್ಮ ಕುತ್ಕೊಳ್ಳೋ ಆಂಬಿಯನ್ಸ್ ಇರಬೇಕು, ಏನಾರ ಕೆಲಸ ಮಾಡ್ಲಿಕ್ಕೆ ಮುಂಚೆ ಅನ್ನೋದನ್ನ ನಾವು ಮನಗಂಡು ನಾವು ಮೊದಲು ಆ ಕೆಲಸಕ್ಕೆ ಕೈ ಹಾಕಿದ್ವಿ ಸರ್. ಆ ನಿಟ್ಟಿನಲ್ಲಿ ಇವತ್ತು ಸ್ವಲ್ಪ ಒಂದು ತಿಂಗಳು ಲೇಟ್ ಆಗಿ ನಾವು ಕ್ಯಾಲೆಂಡರ್ನ ಕೊಡ್ತಾ ಇದೀವಿ.
ಇದುವರೆಗೂ ಕೂಡ ಸಾಹೇಬರಿಗೆ ತಾವೆಲ್ಲರೂ ಕೂಡ ಕೆಲವು ಮನವಿಗಳನ್ನ ಇಟ್ಟಿದ್ದೀರಿ. ನಾನು ಹೇಳಲಿಕ್ಕೆ ಬಯಸ್ತೇನೆ ಸಾಹೇಬರಿಗೆ, ನಾನು ಗುರುಮೂರ್ತಣ್ಣನ ಮಾತು ಮತ್ತೆ ರಿಪೀಟ್ ಮಾಡ್ತೇನೆ, ನಾವು ಯಾವುದು ಏನು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ he knows everything. ಇಲ್ಲಿನ ಕಷ್ಟ ಕಾರ್ಪಣ್ಯಗಳೇನು, ನೌಕರರ ಕಷ್ಟ ಕಾರ್ಪಣ್ಯಗಳೇನು, ಸಾರ್ವಜನಿಕರ ಕಷ್ಟ ಕಾರ್ಪಣ್ಯಗಳೇನು, ಮನುಕುಲವನ್ನ ಬಿಟ್ಟು ಆಚೆಗಿರೋ ಪ್ರಾಣಿಗಳ ಕಷ್ಟ ಕಾರ್ಪಣ್ಯಗಳೇನು ಅನ್ನೋದು ಸಾಹೇಬ್ರಿಗೆ ಗೊತ್ತಿದೆ. ಅಷ್ಟೊಂದು ಅವ್ರಿಗೆ ಏನು ಅನುಭವ ಇದೆ, ಗಾಢವಾದ ಅನುಭವ ಇದೆ. ನಾನು ಹೇಳ್ಕೊಳ್ಳೋದಾದ್ರೆ ವೈಯಕ್ತಿಕವಾಗಿ ನನಗೆ ಕೂಡ ನಾನು ಮೊದಲಿಗೆ ಒಂದು ಸೋಷಿಯಲ್ ಎಲಿಮೆಂಟ್ ಆಗ್ಲಿಕ್ಕೆ, ಸಮಾಜದಲ್ಲಿ ಇಬ್ಬರನ್ನ ಮಾತಾಡಿಸ್ಲಿಕ್ಕೆ, ಇವ್ರಿಗೇನೋ ಮಾಡ್ಬೇಕು ಅನ್ನಿಸ್ಲಿಕ್ಕೆ ಕಾರಣ ಸಾಹೇಬ್ರೆ. ಯಾಕಂದ್ರೆ ಅವ್ರ ಜೊತೆಗೆ ನಾನು ಬಹಳ ವರ್ಷಗಳಿಂದ ಬೆಳ್ಕೊಂಡ್ ಬಂದಿದ್ದೀನಿ. ಸೊ ಅವತ್ತು ನಮಗೆ ಈ ಸೋಷಿಯಲ್ ಎಲಿಮೆಂಟ್ ಆಗ್ಲಿಕ್ಕೆ ಆ ಥಿಂಕಿಂಗ್ ಬಂದಿದ್ದೆ ಸಾಹೇಬ್ರು ನೋಡಿ ನಾವು ಸಾಹೇಬ್ರ ಹತ್ರಕ್ಕೆ ಹೋಗಿ. ಎರಡನೇದು, ನಾನು PDO ಹುದ್ದೆಗೆ ಹೋಗಿರೋದು ಅವರಿಂದಲೇ. ನಾನು ಹೋಗಲ್ಲ ಅಂತ ಕೂತಿದ್ದೆ, ನಾನು PDO ಹೋಗ್ಲೇಬೇಕು ಅಂತ ಹೇಳಿ ಕಳಿಸಿದವರು ಅವರೇ. ಹೋದ್ಮೇಲೆ ನಾನು ಒಂದು ಸಕ್ಸಸ್ಫುಲ್ PDO ಆಗಿದ್ದೀನಿ. ಮತ್ತೆ ಇವತ್ತೇನಾದ್ರು ಒಂದು ಸಣ್ಣ ಮಟ್ಟದ ಒಂದು ನಾಯಕತ್ವ ವಹಿಸ್ಕೊಂಡಿದ್ದೀನಿ. ಆ PDO ಸಂಘದಲ್ಲಿ ಜಿಲ್ಲಾಧ್ಯಕ್ಷ ಆಗಿದ್ದೀನಿ, ಹಿಂದೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದೆ, ಈಗ ಸರ್ಕಾರ ನೌಕರ ಸಂಘದಲ್ಲಿ ಕೂಡ ಅಧ್ಯಕ್ಷ ಆಗಿದ್ದೀನಿ. ಅಂದ್ರೆ ಅದು ಸಂಪೂರ್ಣವಾಗಿ ಅದರ ಶ್ರೇಯಸ್ಸು ಸಾಹೇಬರಿಗೆ ಸಲ್ಬೇಕು. ಯಾಕಂದ್ರೆ ನನ್ಗೆ ಅವರೇ ಗುರುಗಳು, ಅವರನ್ನು ನೋಡಿ ಕಲ್ತಿದ್ದೀನಿ ನಾನು. ಒಂಥರ ದ್ರೋಣಾಚಾರ್ಯ ಇದ್ದಂಗೆ ಅವರು, ನಾನು ಏಕಲವ್ಯ ಇದ್ದಂಗೆ. ಅವರೇ ನನಗೆ ಸಪೋರ್ಟ್ ನೇರವಾಗಿ ಕೊಟ್ಟಿಲ್ಲ, ಆದ್ರೆ ಅವರ ಆಶೀರ್ವಾದ ಮಾತ್ರ ಯಾವಾಗಲೂ ನನ್ನ ಮೇಲೆ ಇರುತ್ತೆ. ಹಂಗಾಗಿ ಇವತ್ತು ಒಂದಷ್ಟು ಸೇವೆ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ರಂಗಪ್ಪ, ಶಿರಾ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ನಾಗರಾಜು ಸೇರಿದಂತೆ ತಾಲೂಕಿನ ಎಲ್ಲಾ ಇಲಾಖೆಯ ಸರ್ಕಾರಿ ನೌಕರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಎರಡು ಸಮುದಾಯಗಳ ನಡುವೆ ಸಲೂನ್ ಸಮಸ್ಯೆ ಎದುರಾಗಿದ್ದು, ಹೊರಗಡೆಯಿಂದ ಬಂದಿರುವ ಮುಸ್ಲಿಂ ಸಲೂನ್ಗಳನ್ನು ಮುಚ್ಚಿಸಿ ಸವಿತಾ ಸಮುದಾಯದವರಿಗೆ ನ್ಯಾಯ ದೊರಕಿಸಿಕೊಡಿ ಎಂದು ಕೊರಟಗೆರೆ ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ತೋವಿನಕೆರೆ ಗ್ರಾಮ ಪಂಚಾಯಿತಿ ಬಳಿ ಸವಿತಾ ಸಮಾಜದ ಮುಖಂಡರು ಮುಷ್ಕರ ನಡೆಸಿದರು.
ಅಣ್ಣ, ಅಣ್ಣ ಬಂದ್ರು ಅಷ್ಟೇ, ತಮ್ಮ ಬಂದ್ರು ಅಷ್ಟೇ, ಎಲ್ಲವನ್ನೂ ನಮ್ಮವರೇ ಮಾತಾಡ್ತಿರೋದು. ಬೇರೆ ಹೊರಗಡೆ ಜನ ಬಂದು ಯಾವನು ಮಾತಾಡ್ತಿಲ್ಲ ನಿನ್ನ ಹತ್ರ, ಅರ್ಥ ಆಯ್ತಾ? ಎಷ್ಟು ಜನ ದಬಾಯಿಸಿ ಏನು ಮಾತಾಡ್ತಿಲ್ಲ, ಇಲ್ಲ ಹೊಡಿತಿಲ್ಲ ನಿನ್ನ. ಅಲ್ಲ ಸರ್, ಹೇಳ್ತಿರೋದು ನಿಮಗೆ.
ಈಗ ಹೇಳ್ತಾ ಇದೀವಲ್ಲಪ್ಪ, ಈಗ ನಮ್ಮ ಹುಡುಗರು ಸುಮ್ಮನೆ ರೊಚ್ಚಿಗೆದ್ದಳಕ್ಕಿಂತ ಮುಂಚೆ ನೀನು ಅದನ್ನ ಮಾಡಬೇಡ, ಒಳಗಡೆ ಮಾಡ್ಕೋ.
ಒಂದು ಅರ್ಧ ಗಂಟೆ ಬಿಟ್ಟು.
ನಾನು ಈಗ ಇಷ್ಟು ಹೇಳ್ತಾ ಇದ್ದೀನಲ್ವಾ, ಕ್ಲೋಸ್ ಮಾಡ್ಕೊಂಡು ಇದನ್ನೇನು ಮಾಡಿಸ್ದಂಗೆ ಒಳಗಡೆ ಅದರಲ್ಲಿ
ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ತೋವಿನಕೆರೆ ಗ್ರಾಮದಲ್ಲಿ ಹೊರ ರಾಜ್ಯದಿಂದ ಬಂದಿರುವ ಮುಸ್ಲಿಂ ಕುಟುಂಬವೊಂದು ಕ್ಷೌರದ ಅಂಗಡಿ ತೆರೆದಿದ್ದಾರೆ. ಗ್ರಾಮ ಪಂಚಾಯಿತಿಯಿಂದ ಪರವಾನಗಿ ಪಡೆಯದೆ ಅನಧಿಕೃತವಾಗಿ ಸಲೂನ್ ತೆಗೆದಿದ್ದಾರೆ. ಮುಸ್ಲಿಂ ಅಂಗಡಿ ಮಾಲೀಕ ಗ್ರಾಹಕರಿಂದ ಕಡಿಮೆ ಹಣ ಪಡೆದು ಕಟಿಂಗ್ ಶೇವಿಂಗ್ ಮಾಡ್ತಾನೆ. ವಾರದಲ್ಲಿ ಒಂದು ದಿನವೂ ರಜೆ ಇಲ್ಲದೆ ಪ್ರತಿನಿತ್ಯ ಅಂಗಡಿ ತೆರೆಯುತ್ತಾರೆ.
ಈಗ ನೋಡಿ ಸರ್, ನಾವು ಆಯ್ತು ಅಂದ್ರೆ ಸುಮ್ಮನೆ ಬೇರೆ ಈಗ ಆ ಥರ ಬಿಸಿಲು ಬಂತು ಅಂದ್ರೆ ಈ ಕಡೆಗೆ ಟಾರ್ಪಲ್ ಕಟ್ಕೊಂಡ್ಬಿಡ್ಲಿ ಬಿಡ್ರಿ ಇಲ್ಲಿವರೆಗೂ.
ಇದರಿಂದ ಭಜಂತ್ರಿ ಸಮುದಾಯದ ಕುಟುಂಬಗಳಿಗೆ ಆರ್ಥಿಕವಾಗಿ ನಷ್ಟವಾಗಿದೆ. ನಾವು ಪೂರ್ವಕಾಲದಿಂದಲೂ ಇದೇ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ನಮಗೆ ಇದರಿಂದ ಪ್ರತಿನಿತ್ಯವೂ ನಷ್ಟವಾಗುತ್ತಿದೆ. ಆದ್ದರಿಂದ ಇವರ ಅಂಗಡಿ ಖಾಲಿ ಮಾಡಿಸಿ ನಮಗೆ ಅನುಕೂಲ ಕಲ್ಪಿಸಿಕೊಡಬೇಕೆಂದು 3 ದಿನದಿಂದ ಸವಿತಾ ಸಮಾಜದ ಅಂಗಡಿ ಮಾಲೀಕರಿಂದ ಮುಷ್ಕರಕ್ಕೆ ಕರೆ ನೀಡಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿ ಗ್ರಾಮ ಪಂಚಾಯಿತಿ ಪಿಡಿಒಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ.
ಹಿಂದೆ ನಾವು ಕೊರಟಗೆರೆ ತಾಲೂಕಿನಲ್ಲಿ ಇದೇ ತೋಂಕೆರೆ ಗ್ರಾಮದಲ್ಲಿ ಅಂಗಡಿ ಮಾಡೋದು, ಹೊಸದಾಗಿ ಅಂಗಡಿ ಮಾಡೋದಕ್ಕೆ ಬಂದಾಗ ತಡೆ ಹಿಡಿದು ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿ ಚೇತನ್ ಸರ್ ಮುಂಭಾಗದಲ್ಲಿ ನಾವು ಮಾತುಕತೆ ನಡೆಸಿ ಆ ದಿನ ಹೊಸ ಅಂಗಡಿ ಮಾಡೋದಕ್ಕೆ ನಾವು ಬಿಡಲಿಲ್ಲ. ಈ ಹಳೆ ಅಂಗಡಿಗೂ ಸಹ 6 ತಿಂಗಳು ಟೈಮ್ ಕೊಟ್ಟಿದ್ದರು ಖಾಲಿ ಮಾಡೋದಕ್ಕೆ. ಆದರೆ ಅನ್ಯೂನ್ಯತೆಯಿಂದ ಏನೋ ನಡೆಸ್ಕೊಂಡು ಹೋಗ್ತಾಯಿದ್ರು. ನಮ್ಮ ಹುಡುಗರು ಹೋಗಲಿ ಹಣ ತುಂಬ ವರ್ಷದಿಂದ ಇದ್ದಾನೆ ಬಿಡಿ ಅಣ್ಣ ಅಂತ ಹೇಳ್ಬಿಟ್ಟು ಸುಮ್ಮನಿಸಿದ್ರು. ಆದರೆ ಆತ ಇವಾಗ ಬಂದ್ಬಿಟ್ಟು ಹೊಸದಾಗಿ ದೊಡ್ಡದಾಗಿ ಅಂಗಡಿ ಮಾಡ್ಕೊಂಡು ಇನ್ನೂ ಒಂದು 4-5 ಜನ ಚೇರ್ಗಳನ್ನ ಹಾಕ್ಕೊಂಡು 4-5 ಜನನ ಕೆಲಸಗಾರನ ಇಟ್ಕೊಂಡು ಕೆಲಸ ಮಾಡೋಕ್ಕೆ ಮುಂದಾಗಿದ್ದಾನೆ. ಆ ಥರ ಕೆಲಸ ಮಾಡಿದ್ರೆ ನಮ್ಮ ಹುಡುಗರು ಎಲ್ಲೋಗ್ಬೇಕು? ಹಾಗಾಗಿ ಈ ದಿನ ಎಲ್ಲ ಒಗ್ಗಟ್ಟಾಗಿ ನಾವು ಈ ಒಂದು ಅಂಗಡಿನ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ಒಗ್ಗಟ್ಟಾಗಿ ಬಂದಿದ್ದೀವಿ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವು ನಮ್ಮೆಲ್ಲ ಜನ ಮುಂದೆ ನೋಡಬೇಕಾಗುತ್ತೆ.
ಯಾಕೆ ನಿಮಗೂ ಅವ್ರಿಗೂ ಏನು ಸಮಸ್ಯೆ ಏನಾಗಿದೆ ಅಂತ?
ಸಮಸ್ಯೆ ಏನಾಗಿಲ್ಲ, ಅದೇ ದೊಡ್ಡದಾಗಿ ಅಂಗಡಿ ಮಾಡೋಕೆ ಹೋಗಿದ್ರೆ ಅವ್ರು 7-8 ಚೇರ್ ಹಾಕೊಂಡ್ರೆ 2-2 ಚೇರ್ ಏನೋ ಅಂತ ನಮ್ಮ ಚಿಕ್ಕ ಅಂಗಡಿಗಳು ಒಬ್ಬೊಬ್ಬನೇ ಒಂಟಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ಪಾಡೇನು? ಅವ್ನು ಬರ್ತಾನೆ 100 ರೂಪಾಯಿ ಕೆಲಸ ಮಾಡಿಬಿಡ್ತಾನೆ. ಈಗ ನಮಗೆ ನಮ್ಮ ರೇಟಿಗಿನ್ನ 50 ರೂಪಾಯಿ ಕಮ್ಮಿ ಮಾಡ್ತಾನೆ. ಅವಾಗ ಜನಸಂಖ್ಯೆ ಅಲ್ಲಿಗೆ ಹೋಗ್ತಾರೆ. ಅವ್ರ ಹತ್ರ 7-8 ಜನ ಇರ್ತಾರೆ, ಯಾರು ಮಾಡ್ತಾರೆ ಕಳಿಸ್ತಾರೆ. ಅವಾಗ ನಾವೇನಾಗಬೇಕು ಅನ್ನೋದ್ರ ಬಗ್ಗೆ.
ಬಲವಂತವಾಗಿ ಅಂಗಡಿ ಮುಚ್ಚಿಸ್ಬಾರ್ದಲ್ವಾ? ನೀವು ಯಾಕೆ ಮುಚ್ಚಕ್ಕೆ ಹೋದ್ರಿ? ಕಾನೂನು ರೀತಿಯಲ್ಲಿ ಮುಚ್ಚಿಸ್ಬೇಕು.
ಕಾನೂನು ರೀತಿಯಲ್ಲಿ ನೀವು ಹೋಗ್ಬೇಕು ಅದನ್ನು.
ಈಗ ನಾವು ಬಲವಂತವಾಗಿ ಏನು ಅಂಗಡಿ ಮುಚ್ಚಿಸ್ತಿಲ್ವಲ್ಲ ನಾವು.
ಈಗ ಮುಚ್ಚಿದಿರಂತಲ್ಲ ಅಲ್ಲಿ ಹೇಳಿದರು ಮುಚ್ಚಿದ್ರು.
ಯಾರು ಹೇಳಿದ್ದು? ನಾವು ಹೇಳಿದೀವಿ ಅಷ್ಟೇ, ದೊಡ್ಡದು ಮಾಡಬೇಡಿ, ನಮ್ಮ ಅಧ್ಯಕ್ಷರು ಬರ್ತಾರೆ ಅಂತ ನಮ್ಮ ಹುಡುಗರು ಹೇಳವ್ರೆ, ಮಾತುಕತೆ ಆಗಲಿ, ಅಲ್ಲಿವರೆಗೂ ನೀವು ಅಂಗಡಿ ಇದು ಮಾಡಬೇಡಿ, ದೊಡ್ಡದು ಮಾಡಬೇಡಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ನಾವುಗಳು ಎಲ್ಲರೂ ಬೀಗ ಹಾಕಿದೀವಿ ಸರ್.
ಬಲವಂತವಾಗಿ ಯಾರೇನು ಇದು ಇಲ್ಲ.
ವಿಸ್ತಾರ ಮಾಡಬೇಡಿ ಅಂತ ಹೇಳಿದ್ರೆ.
ಹೌದು, ಅದೇ ರೀತಿ ನಮ್ಮ ಹುಡುಗರು ಸಹ ಬೀಗ ಹಾಕಿದ್ದಾರೆ. ಇವತ್ತು ತೋಂಕೆರೆ ಗ್ರಾಮದಲ್ಲಿ ಎಲ್ಲೂ ಶೇವಿಂಗ್ ಶಾಪ್ ತೆಗ್ದಿಲ್ಲ.
ನಿಮ್ಮ ಅಂಗಡಿಗಳಿಗೂ ಬೀಗ ಹಾಕಿದಿರಿ.
ಹೌದು, ಎಲ್ಲ ಬೀಗ ಹಾಕಿದೆ
ಈಗ ತೋಂಕೆರೆ ಒಂದೇ ಭಾಗದಲ್ಲಿ ಈ ಥರ ನಡೀತಾ ಇದೆಯಾ?
ಅಥವಾ ಬೇರೆ
ತಾಲೂಕಿನಲ್ಲಿ ಬೇರೆ ಕಡೆನೂ ಇದೇ ಥರ ನಡೀತಾ ಇದೆಯಾ?
ಸರ್. ಕೊರಟಗೆರೆ ತಾಲೂಕು, ಕೊರಟಗೆರೆ ಸಿಟಿನಲ್ಲೂ ಸಹ ನಡೀತು ಈ ಹಿಂದೆ. ಆ ಸಿಟಿನಲ್ಲಿ ಹೊಸದಾಗಿ ಮಾಡೋಕ್ಕೆ ಬಂದಾಗ ನಾವು ಒಟ್ಟಾರೆ ಸೇರ್ಕೊಂಡು ಅವ್ರನ್ನ ಖಾಲಿ ಮಾಡಿಸ್ಕೊಟ್ವಿ. ಇಲ್ಲ ಮಾಡೋಕ್ಕೆ ಬರಬೇಡಿ, ನಮಗೇನೆ ಇಲ್ಲಿ ಕೆಲಸ ಇಲ್ಲ, ಹಾಗಾಗಿ ನಾವು ಇದನ್ನು ನಂಬ್ಕೊಂಡಿರೋ ನಾವೇನಾಗಬೇಕು ಅಂತೇಳಿ ಅವ್ರನ್ನ ವಾಪಸ್ ಕಳಿಸಿದ್ವಿ. ಇದರಲ್ಲಿ.
ಸವಿತಾ ಸಮಾಜದ ಆರೋಪಕ್ಕೆ ಪ್ರತಿಕ್ರಿಯಿಸಿರುವ ಮುಸ್ಲಿಂ ಕುಟುಂಬ, ನಾವು ಕಳೆದ 15 ವರ್ಷದಿಂದ ಕೊರಟಗೆರೆ ಪಟ್ಟಣದಲ್ಲಿ ವಾಸವಿದ್ದೇವೆ. ನಮ್ಮದು ಸ್ವಂತ ಮನೆ ಮತ್ತು ಅಂಗಡಿಗಳಿವೆ. ಪಟ್ಟಣ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಯಿಂದ ನಮಗೆ ಆಧಾರ್ ಕಾರ್ಡ್, ಐಡಿ ಮತ್ತು ರೇಷನ್ ಕಾರ್ಡ್ ನೀಡಿದ್ದಾರೆ. ನಮಗೆ ಗೊತ್ತಿರೋದು ಸಲೂನ್ ಕೆಲಸ ಬಿಟ್ಟರೆ ಬೇರೇನೂ ನಮಗೆ ಗೊತ್ತಿಲ್ಲ. ದುಡಿದು ತಿನ್ನುವ ಕೈಗಳಿಗೆ ಸುಮ್ಮನೆ ತೊಂದರೆ. ನಮ್ಮ ಜೀವನ ನಡೆಸುವುದು ಹೇಗೆ? ಗ್ರಾಮೀಣ ಭಾಗದ ಬಡ ಗ್ರಾಹಕರಿಂದ 10 ರೂಪಾಯಿ ಕಡಿಮೆ ಪಡೆದು ತೆಗೆದುಕೊಂಡರೆ ತಪ್ಪೇನು ಹೇಳಿ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಒಂದು ಕೊರಟಗೆರೆ ಆಧಾರ್ ಕಾರ್ಡ್ ಐತೆ, ಎಲ್ಲ ಐತೆ.
ಹ್ಞೂ ಹ್ಞೂ
ಎಷ್ಟು ಹೆಂಗೆ ಬೇಕು ಹಂಗೆ ಮಾಡಿ ಹೇಳ್ತೀನಿ ಸರ್.
ಏನೇನಿದೆ?
ನಮ್ಮ ಆಧಾರ್ ಕಾರ್ಡ್ ಐತೆ, ನಮ್ಮ ಹುಡುಗಿ ಆಧಾರ್ ಕಾರ್ಡ್ ಐತೆ, ನಮ್ಮ ಪಾಪುನು ಇಲ್ಲೇ ರಾಷನ್ ಕಾರ್ಡ್ ಐತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಅಣ್ಣನ ರಾಷನ್ ಕಾರ್ಡ್ ಐತೆ, ನಮ್ಮ ಇಲ್ಲೇ ಪಾಪು ಇದು ಐತೆ, ಹ್ಞೂ, ಜನನ ಪತ್ರ ಐತೆ.
ಹ್ಞೂ ಹುಟ್ಟಿದ್ದು ಬರ್ತ್ ಸರ್ಟಿಫಿಕೇಟು. ಹ್ಞೂ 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 ವೋಟಿಂಗ್ ಲಿಸ್ಟ್ ಆಯಿತಾ?
ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಇದು ಐತೆ, ಇದು ಪೈದಾಯಿಸ್ ಮಾಡಿದ್ರದು ಅದಕ್ಕೆ. ಹ್ಞೂ ಸರ್, ವೋಟರ್ ಅಂಗಡಿ ಐತೆ ಇಲ್ಲೇ ನಮ್ಮ
ಹ್ಞೂ
ಎರಡು ಸಾರಿ ಓಟ್
ಎಲ್ಲ ಐತೆ ಸರ್.
ಎಷ್ಟು ಸತಿ ಹಾಕಿದ್ದೀರಾ ಓಟು?
ಸರ್ ನಮ್ಮದು 9 ಓಟ್ ಐತೆ, 9 ಓಟ್ ಐತೆ.
ಹ್ಞೂ ಹ್ಞೂ
ಓಟು ಮೂರು ಸತಿ ನಮ್ಮದು ಮಾಡಿದ್ರದು.
ಇಲ್ಲಿ
ಕೌನ್ಸಿಲರ್ಗೆ 2 ಸತಿ ಮಾಡಿದ್ರದು, ಇದು MLAಗೆ 1 ಸತಿ ಮಾಡಿದ್ರದು.
MLAಗೆ ಒಂದು. ಹ್ಞೂ
ಮಾಡಿದ್ರದು ಎಲ್ಲ ಐತೆ. ನಮ್ಮ ತಮ್ಮ ಐತೆ, ತಮ್ಮ ಅದು ಸಪ್ರೇಟ್ ಆಗಿದ್ದೆ, ತಮ್ಮಗೆ ಸೋಯಬ್ ಹೆಸರು ಐತೆ.
ಹ್ಞೂ
ಅದಕ್ಕೆ ಅಲ್ಲಿಗೆ ಬಿ ಜಾಸ್ತಿ
ಏನು ಹೇಳ್ತಾರೆ, ಏನು ಪ್ರಾಬ್ಲಮ್ಮು?
ಸರ್ ಅದು ಪ್ರಾಬ್ಲಮ್ ಐತೆ. ನಮ್ಮ ತಮ್ಮ ಮದುವೆ
ಹ್ಞೂ
ಮಾಡಿದರೆ ನಮ್ಮ ಬೇರೆ ಅಂಗಡಿ ಬೇಕು, ಬೇರೆ ಅಂಗಡಿ ಬೇಕು ಅಂತ ಹೇಳ್ತಾರದು.
ಹ್ಞೂ ಹ್ಞೂ ಹ್ಞೂ
ಬೇರೆ ಅಂಗಡಿ ಬೇಕಾ, ಕೊರಟಗೆರೆಗೆ ಎರಡು ಐತಾ, ಬೇಡ ಇಲ್ಲಿಗೆ ಕೊರಟಗೆರೆಗೆ ಬೇಡ, ತೋಯಿನಗೆರೆಗೆ ಮಾಡ್ತೇನೆ ಅಂತ ಹೇಳ್ತಿರೋದು.
ಹ್ಞೂ ಹ್ಞೂ
ಇದಕ್ಕೆ ತೋಯಿನಗೆರೆಗೆ ನಮ್ಮ ತಮ್ಮ ಮದುವೆ ಆಗೈತೆ, ವೈಫ್ ಆಗೈತೆ, ಇದು ಮನೆಗೆ ಸ್ವಲ್ಪ ಹಂಗೆ ಹಂಗೆ ಹೇಳ್ತಿರೋದು ವೈಫು.
ಹ್ಞೂ
ಇದಕ್ಕೆ ನಮ್ಮದು ಅದು ಸಪ್ರೇಟ್
ಹ್ಞೂ
ಮಾಡಿದರೆ ಅಲ್ಲಿ ಕೆಲಸ ಮಾಡ್ತಾರೆ ತಮ್ಮ.
ಏನೇ ಗಲಾಟೆ ಆಗಿರೋದು ಈಗಲೇ?
ಸರ್ ಅಲ್ಲಿ ನಮ್ಮ 6 ವರ್ಷ ಆಗಿದೆ.
ಹ್ಞೂ
6 ವರ್ಷ ಆಮೇಲೆ ನಮ್ಮದು ಹೀಗೆ ನಿನಗೂ ಇದೈತೆ, ಬಾಂಗ್ಲಾದೇಶ ಐತೆ ಅಂತ ಹೇಳ್ತಿರೋದು.
ಹ್ಞೂ
ನಮ್ಮದು ಬಾಂಗ್ಲಾದೇಶ ಏನಕ್ಕೆ, ನಮ್ಮ UP ಐತೆ, ನಮ್ಮ TC ಐತೆ, ಎಲ್ಲ ಬೇಕು ಅಂತ ಕೊಡ್ತೀನಿ, ಎಲ್ಲ ಬೇಕು ಅಂತ ಕೊಡ್ತೀನಿ. ನಮ್ಮದು ಎಲ್ಲ ಪ್ರೂಫ್ ಐತೆ. ನಮ್ಮ ಬೇರೆ ಇದು ಇಲ್ಲ, ನಮ್ಮದು ಒಂದೇ ಇಲ್ಲ. ಇಲ್ಲಿ ಕರ್ನಾಟಕ ಎಷ್ಟು ಜನ 500 ಅಂಗಡಿ ಐತೆ ಕರ್ನಾಟಕಕ್ಕೆ, 500 ಅಂಗಡಿ ಐತೆ. ಕೆಲಸ ಮಾಡಿದ್ರೆ ಎಲ್ಲ ಕೆಲಸ ಮಾಡಿದ್ರೆ ಹೊಟ್ಟೆಗೆ ಹೋಗ್ತಿರೋದು, ಹೊಟ್ಟೆ ಮಾಡಿದ್ರೆ ಅದು ಅಷ್ಟೇ ಅಣ್ಣ. ಏನು ನಮ್ಮದು ಬಿಲ್ಡಿಂಗ್ ಅದು ದುಡ್ಡು ಅದು ಹಂಗೆ ಹಂಗೆ ಮಾಡಿದ್ರ ಡಮ್ಮಿ ಇಲ್ಲ ಸರ್.
ಏನು ದುಡ್ಡು ಕಮ್ಮಿ ತೊಗೊತೀರಾ ನೀವು? ಹ್ಞೂ
ನಮ್ಮದು ದುಡ್ಡು 10 ರೂಪಾಯಿ ಕಮ್ಮಿ, ಒಟ್ಟು ಬೇರೆ ನೀನು 10 ರೂಪಾಯಿ ಕಮ್ಮಿ ತಳೆಯೋದು, ನೀವು ಹಂಗೆ ಮಾಡಿದ್ರದು, ನೀನು ಹಂಗೆ ಹಂಗೆ ಹೇಳ್ತಿರೋದು.
ಹ್ಞೂ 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 ಯಾರು ಹೇಳ್ತಾರೆ?
ಇದು ಬೇರೆ ಸೆಲೂನು ಹೇಳಿದಿರೋದು.
ಹ್ಞೂ ಹ್ಞೂ
ನಮ್ಮದು ಜಾಸ್ತಿ ಇದು ಫೋರ್ಸ್ ಮಾಡಿದಿರೋದು.
ಹ್ಞೂ
ಇದಕ್ಕೆ ಸರ್ ನಮ್ಮದು ಇದು
ನೀವು ಜಾಸ್ತಿ ಜಾಸ್ತಿ ತಗೊಳ್ಳಿ ಅಂತ ಫೋರ್ಸ್ ಮಾಡ್ತಾರೆ ನಿಮಗೆ.
ಫೋರ್ಸ್ ನೀನು 250 ರೂಪಾಯಿ ಕಟ್ಟಿಂಗ್ ಶೇವಿಂಗ್ ಹಾಕು, ನೀನು ಬಣ್ಣಗೆ 200 ರೂಪಾಯಿ ಹಾಕು, ಫೇಸ್ ವಾಶ್ಗೆ 1000 ಹಾಕು ಅಂತ ಹೇಳ್ತಿರೋದು ಸರ್.
ಹ್ಞೂ
ಏನು ಸರ್, ಎಲ್ಲ ಅಲ್ಲಿಗೆ ಜನ ಐತೆ, ಇದು ಕೆಲಸ ಮಾಡಿದ್ರೆ ಅಲ್ಲಿ ಜನ ಐತೆ, ಕೆಲಸ ಮಾಡಿದ್ರೆ ಇದು ಗಾರೆ ಕೆಲಸ, ಇದು ಕೆಲಸ ಮಾಡಿದ್ರೆ ಯಾವುದು ಇದು ಏನು ಸರ್?
ಹಳ್ಳಿ ಹಳ್ಳಿ ಜನ ಬರ್ತಾರೆ. ಹ್ಞೂ
ಅದಕ್ಕೋಸ್ಕರ 10 ರೂಪಾಯಿ ಕಮ್ಮಿ ತಗೊಂತೀರ ನೀವು?
ಒನ್ 1,000 ಯಾವುದು ಕೊಡ್ತಾರೆ ಸರ್? 200 250 ಯಾವುದು ಕೊಡ್ತಾರೆ ಸರ್? ಏನಕ್ಕೆ ಕೊಡಲ್ಲ. ನಮ್ದು ಸ್ವಲ್ಪ 10 ರೂಪಾಯಿ ಕಮ್ಮಿ ಮಾಡಿದ್ರೆ ಇದಕ್ಕೆ ನಮ್ಮದು ಜಾಸ್ತಿ ಫೋರ್ಸ್ ಮಾಡಿದ್ರೆ ಇದಕ್ಕೆ ನಮ್ದು ಹಂಗೆ ಹಂಗೆ ಹೇಳ್ತಾರದು. ಇದಕ್ಕೆ ಬಂಗ್ಲಾ.
ಸವಿತಾ ಸಮಾಜದ ಮುಖಂಡರಿಂದ ಮನವಿ ಪತ್ರ ಸ್ವೀಕರಿಸಿದ ಪಿಡಿಒ ಮನವಿ ಪತ್ರ ಪರಿಶೀಲನೆ ಮಾಡಿಸುತ್ತೇನೆ, ಅನಧಿಕೃತವಾಗಿ ಅಂಗಡಿ ಪ್ರಾರಂಭ ಮಾಡಿದರೆ ನೋಟಿಸ್ ಜಾರಿ ಮಾಡಿ ಮೇಲಾಧಿಕಾರಿಗಳ ಗಮನಕ್ಕೆ ತರುತ್ತೇನೆ, ಗ್ರಾಮ ಪಂಚಾಯಿತಿ ಅಂಗಡಿ ಪ್ರಾರಂಭಕ್ಕೆ ಪರವಾನಗಿ ಪಡೆಯುವುದು ಕಡ್ಡಾಯ ಎಂದು ತೋವಿನಕೆರೆ ಗ್ರಾಮ ಪಂಚಾಯಿತಿ ಪಿಡಿಒ ಲಕ್ಷ್ಮೀನಾರಾಯಣ್ ಸ್ಪಷ್ಟನೆ ನೀಡಿದರು.
ಪಂಚಾಯತ್ ವ್ಯಾಪ್ತಿಯ ಸವಿತಾ ಸಮಾಜದ ಮುಖಂಡರು ಸೋಮಕೆರೆ ಗ್ರಾಮದಲ್ಲಿ ಈ ಅನಧಿಕೃತವಾಗಿ ಒಂದು ಕಟಿಂಗ್ ಸಲೂನನ್ನು ಮಾಡ್ತಾಯಿದ್ದಾರೆ. ಇದರ ಬಗ್ಗೆ ನಮಗೆ ಸ್ಥಳೀಯವಾಗಿ ಅನಾನುಕೂಲ ಆಗ್ತಾಯಿದೆ ಅಂತೇಳಿ ನಮಗೆ ಮನವಿಯನ್ನು ಕೊಟ್ಟಿದ್ದರು. ಇಲ್ಲಿ ಅವ್ರನ್ನೆಲ್ಲ ಕರೆಸಿ, ಸಂಘದ ಮುಖಂಡರು ಮತ್ತು ಆರಕ್ಷಕರನ್ನೆಲ್ಲ ಕರೆಸಿ ಸಮಸ್ಯೆ ಮೇಲೆ ಮಾತನಾಡಿ, ಈ ವಿಚಾರವಾಗಿ ನಾವು ಕಾನೂನಾತ್ಮಕವಾಗಿ ಏನು ಕಾನೂನಲ್ಲಿ ನಾವು ಕ್ರಮ ತೊಗೊಬೋದು, ಅವ್ರಿಗೆ ನೋಟಿಸ್ ಜಾರಿ ಮಾಡಿ ಮತ್ತು ಈ ಏನು ಕಾನೂನು ಕ್ರಮ ತಗೊಂಬೋದು ಮುಂದಿನ ಕ್ರಮಕ್ಕೆ ನಾವು ತೀರ್ಮಾನ ಮಾಡಿ ಮೇಲಧಿಕಾರಿ ಗಮನಕ್ಕೆ ತಂದು ಇದೊಂದು ಸಮಸ್ಯೆಯನ್ನು ಬಗೆಹರಿಸುವಂಥ.
ಏನು ಸವಿತಾ ಸಮಾಜದ ಬೇಡಿಕೆ ಏನು ಸರ್?
ಅದೇ ನಾವು ಸ್ಥಳೀಯವಾಗಿ ನಾವು ಕೆಲವರು ನಾವು ಇಲ್ಲಿ ಕ್ಷೌರಿಕ ವೃತ್ತಿಯನ್ನು ಮಾಡ್ತಾಯಿದ್ದೇವೆ, ನಮಗೆ ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ ಅಂತೇಳಿ, ಅವ್ರಿಗೆ ಆರ್ಥಿಕವಾಗಿ ನಮಗೂ ನಮ್ಮ ಲೋಕಲ್ ನಮಗೂ ಸಮಸ್ಯೆ ಆಗ್ತಾಯಿದೆ ನಮಗೆ ಅಂತೇಳಿ ಅವ್ರನ್ನು ಅವರದ್ದೇ ಅನಧಿಕೃತವಾಗಿ ಬೇರೆಯವರು ಯಾರೋ ಬೇರೆ ಕಡೆಯಿಂದ ಬಂದು ಇದು ಮಾಡ್ತಾಯಿದ್ದಾರೆ ಅಂತೇಳಿ ನಮಗೆ ಮನವಿ ಕೊಟ್ಟಿದ್ದರು.
ಏನು ಸಮಸ್ಯೆ ಆಗ್ತಿದೆ ಸರ್?
ಪರಿಶೀಲನೆ ಮಾಡಿ ನಾವು ಮುಂದಿನ ಕ್ರಮಕ್ಕೆ ನೋಟಿಸನ್ನು ಜಾರಿ ಮಾಡಿ ಎಲ್ಲ ಸಂಬಂಧಪಟ್ಟ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿದ್ದರು ಮತ್ತು ಎಲ್ಲ ಗ್ರಾಮಸ್ಥರಿದ್ದರು. ಇದು ಚರ್ಚೆ ಮಾಡಿ ಮುಂದಿನ ಕ್ರಮಕ್ಕೆ ನೋಟಿಸ್ ಜಾರಿ ಮಾಡಿ ಮುಂದಿನ ಕ್ರಮ ತಗೊಬೇಕು, ಮೇಲಧಿಕಾರಿಗಳು ಗಮನಕ್ಕೆ ತಂದು ಮುಂದಿನ ಕ್ರಮ ತಗೊಳ್ಳೋಕ್ಕೆ ನಾವು ತೀರ್ಮಾನ ಮಾಡಿದ್ವಿ.
ತೋವಿನಕೆರೆಯಲ್ಲಿ ಸವಿತಾ ಸಮಾಜದ 12 ಅಂಗಡಿಗಳಿವೆ. ಮುಸ್ಲಿಂ ಕುಟುಂಬ ಕಳೆದ 5 ವರ್ಷದ ಹಿಂದೆ ಒಂದೇ ಒಂದು ಸಲೂನ್ ಅಂಗಡಿ ತೆರೆದು ಜೀವನ ಸಾಗಿಸುತ್ತಿದ್ದಾರೆ. ಪ್ರತಿಯೊಬ್ಬರೂ ಕೆಲಸ ಮಾಡುವುದು ಹೊಟ್ಟೆಪಾಡಿಗಾಗಿಯೇ. ಎಲ್ಲರೂ ಒಟ್ಟಾಗಿ ಇಂತಿಷ್ಟು ಹಣ ಎಂದು ನಿಗದಿ ಮಾಡಿ ನಾಮಫಲಕ ಅಳವಡಿಸಿ ಆದೇಶ ಮಾಡಿ ಎಲ್ಲರಿಗೂ ದುಡಿಮೆಗೆ ಅನುಕೂಲ ಕಲ್ಪಿಸಬೇಕಾದ ಜವಾಬ್ದಾರಿಯನ್ನ ಅಧಿಕಾರಿ ವರ್ಗ ತೆಗೆದುಕೊಳ್ಳಬೇಕಿದೆ. ಲೇವಾದೇವಿದಾರರ ತಿದ್ದುಪಡಿ ವಿಧೇಯಕಕ್ಕೆ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಈಗಿರುವ ಗರಿಷ್ಠ 3 ವರ್ಷ ಶಿಕ್ಷೆ ಪ್ರಮಾಣವನ್ನು ತಿದ್ದುಪಡಿ ತಂದು ಗರಿಷ್ಠ 10 ವರ್ಷದವರೆಗೆ ಹೆಚ್ಚಳ ಮಾಡಲು ನಿರ್ಧಾರ ಕೈಗೊಳ್ಳಲಾಗಿದೆ. ಅಧಿಕ ಬಡ್ಡಿ ವಿಧಿಸುವ ಲೇವಾದೇವಿದಾರರಿಗೆ ಇರುವ ದಂಡ ಪ್ರಮಾಣವನ್ನು 30,000ದಿಂದ 5 ಲಕ್ಷಕ್ಕೆ ಹೆಚ್ಚಳ ಮಾಡಲು ವಿಧೇಯಕದಲ್ಲಿ ಅವಕಾಶ ಕಲ್ಪಿಸಲಾಗುವುದು. ಮಾರ್ಚ್ 3ರಿಂದ ಆರಂಭವಾಗುವ ಅಧಿವೇಶನದಲ್ಲಿ ತಿದ್ದುಪಡಿ ವಿಧೇಯಕ ಮಂಡನೆಗೆ ತೀರ್ಮಾನಿಸಲಾಗಿದೆ.
Kannada ಚಲನಚಿತ್ರರಂಗದ ಯಶಸ್ವಿ ಚಿತ್ರ ನಿರ್ದೇಶಕರಾದ ಎಸ್ ಉಮೇಶ್ ಅವರು ನಿಧನರಾಗಿದ್ದಾರೆ. ಅವಳೇ ನನ್ನ ಹೆಂಡತಿ, ರಾಜ ಕೆಂಪು ರೋಜಾ, ತುಂಬಿದ ಮನೆ, ಎಲ್ಲರಂತಲ್ಲ ನನ್ನ ಗಂಡ ಮುಂತಾದ ಚಿತ್ರಗಳನ್ನು ಇವರು ನಿರ್ದೇಶಿಸಿದ್ದಾರೆ. ಇತ್ತೀಚೆಗೆ ತೀವ್ರ ಅನಾರೋಗ್ಯದಿಂದ ಒಳಗಾಗಿದ್ದ ಇವರು ಇಂದು ನಿಧನರಾಗಿದ್ದಾರೆ.
ಕನ್ನಡ ಚಲನಚಿತ್ರರಂಗದ ಯಶಸ್ವಿ ಚಿತ್ರ ನಿರ್ದೇಶಕರಾದ ಎಸ್ ಉಮೇಶ್ ಅವರು ನಿಧನರಾಗಿದ್ದಾರೆ. ಅವಳೇ ನನ್ನ ಹೆಂಡತಿ, ರಾಜ ಕೆಂಪು ರೋಜಾ, ತುಂಬಿದ ಮನೆ, ಎಲ್ಲರಂತಲ್ಲ ನನ್ನ ಗಂಡ ಮುಂತಾದ ಚಿತ್ರಗಳನ್ನ ನಿರ್ದೇಶಿಸಿದ್ದಾರೆ. ಇತ್ತೀಚೆಗೆ ತೀವ್ರ ಅನಾರೋಗ್ಯಕ್ಕೆ ಒಳಗಾಗಿದ್ದ ಇವರು ಇದೀಗ ನಿಧನರಾಗಿದ್ದಾರೆ. ಬೆಂಗಳೂರಿನ ಬನಶಂಕರಿಯಲ್ಲಿ ಇವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಮಧ್ಯಾಹ್ನ 1 ಗಂಟೆಯ ಒಳಗಾಗಿ ಬನಶಂಕರಿಯಲ್ಲಿ ಅಂತ್ಯಕ್ರಿಯೆ ನಡೆಸಲಾಗುವುದು ಎಂದು ತಿಳಿದು ಬಂದಿದೆ.
ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಬಹಿರಂಗವಾಗಿ ಗುಡುಗಿದ್ದ ಸಚಿವ ಕೆಎನ್ ರಾಜಣ್ಣ ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ತಾಕೀತು ಮಾಡಿದೆ.
ಯಾವುದೇ ಕಾರಣಕ್ಕೂ ಬಹಿರಂಗ ಹೇಳಿಕೆ ನೀಡದಂತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸೂಚಿಸಿದ್ದಾರೆ. ಈ ಹಿಂದೆ ಪಕ್ಷದ ಎಲ್ಲಾ ನಾಯಕರುಗಳಿಗೆ ಬಾಯಿ ಮುಚ್ಚಿಕೊಂಡು ಕೆಲಸ ಮಾಡಿ ಎಂದು ಎಐಸಿಸಿ ತಾಕೀತು ಮಾಡಿದ್ದರೂ ಸಹ ಮತ್ತೆ ಮಾತು ಮುಂದುವರಿಸಿದ್ದ ರಾಜಣ್ಣಗೆ ಈಗ ಹೈಕಮಾಂಡ್ ಮತ್ತೊಮ್ಮೆ ಎಚ್ಚರಿಕೆ ನೀಡಿದೆ.
ಮುಂಬೈನ ಕೊರಂಗಾವ್ನ ಕೊಳಗೇರಿ ಪ್ರದೇಶದಲ್ಲಿ ಗುರುವಾರ ರಾತ್ರಿ ಅಗ್ನಿ ಅವಘಡ ಸಂಭವಿಸಿದೆ ಎಂದು ಬೃಹತ್ ಮುಂಬೈ ಮುನ್ಸಿಪಲ್ ಕಾರ್ಪೊರೇಷನ್ ಅಧಿಕಾರಿಗಳು ತಿಳಿಸಿದ್ದಾರೆ.
ಅಗ್ನಿ ದುರಂತದಲ್ಲಿ ಸುಮಾರು 150ರಿಂದ 200 ಗುಡಿಸಲು ಬೆಂಕಿಗೆ ಆಹುತಿಯಾಗಿವೆ. ಅಗ್ನಿಶಾಮಕ ದಳ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾವುದೇ ಪ್ರಾಣಹಾನಿ ಬಗ್ಗೆ ವರದಿಯಾಗಿಲ್ಲ ಎಂದು ಬಿಎಂಸಿ ತಿಳಿಸಿದೆ. ಇದಕ್ಕೂ ಮುನ್ನ ಫೆಬ್ರವರಿ 15ರಂದು ಮುಂಬೈನ ಫೋರ್ಟ್ ಪ್ರದೇಶದ ಫ್ರೀಮಾಸನ್ಸ್ ಹಾಲ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು.
ಕರ್ನಾಟಕದಾದ್ಯಂತ ಮುಂದಿನ 5 ದಿನಗಳವರೆಗೆ ಗರಿಷ್ಠ ತಾಪಮಾನದಲ್ಲಿ ಹೆಚ್ಚಿನ ಬದಲಾವಣೆಯಾಗುವುದಿಲ್ಲ. ಉತ್ತರ ಒಳನಾಡು ಹಾಗೂ ಕರಾವಳಿ ಜಿಲ್ಲೆಗಳಲ್ಲಿ 2ರಿಂದ 4 ಡಿಗ್ರಿ ಸೆಲ್ಸಿಯಸ್ನಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ.
ಚಾಮರಾಜನಗರದಲ್ಲಿ 13.1 ಡಿಗ್ರಿ ಸೆಲ್ಸಿಯಸ್ ಅತ್ಯಂತ ಕನಿಷ್ಠ ಉಷ್ಣಾಂಶ, ಕಲಬುರಗಿಯಲ್ಲಿ 37.4 ಡಿಗ್ರಿ ಸೆಲ್ಸಿಯಸ್ ಅತ್ಯಂತ ಗರಿಷ್ಠ ಉಷ್ಣಾಂಶ ದಾಖಲಾಗಿದೆ. ಕರಾವಳಿಯ ಮಂಗಳೂರು, ದಕ್ಷಿಣ ಒಳನಾಡಿನ ಶಿವಮೊಗ್ಗದಲ್ಲಿ ಮಂಜು ಕವಿದ ವಾತಾವರಣವಿದೆ. ತುಮಕೂರಿನಲ್ಲಿ 32 ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ತಾಪಮಾನ ದಾಖಲಾಗಿದೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.